ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ನೆಲಮಂಗಲ ತಾಲೂಕಿನ ದಾಬಸ್ಪೇಟೆಯ ಸಿ ಜಿ ಮೋಹನ್ ರವರ ಸಾರಥ್ಯದಲ್ಲಿ ನೂತನವಾಗಿ ಮೂಡಿಬಂದಿರುವ Suddi Mandara ಕನ್ನಡ ಮಾಸಪತ್ರಿಕೆಯನ್ನು ಮಾಗಡಿ ಪಟ್ಟಣದ ಸಿದ್ಧಗಂಗಾ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ಆವರಣದಲ್ಲಿ ಪ್ರಾಂಶುಪಾಲರಾದ ವಿಶ್ವನಾಥ್ ರವರು ಸುದ್ದಿ ಮಂದಾರ ಪತ್ರಿಕೆಯನ್ನು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರುಗಳಾದ ಪುರುಷೋತ್ತಮ್, ನಿಖಿಲ್, ಸೌಮ್ಯ, ಚಂದನ, ಅನುಶ್ರೀ, ಪುಷ್ಪಲತಾ ಹಾಗೂ ಸುದ್ದಿ ಮಂದಾರ ಪತ್ರಿಕೆಯ ಸಂಪಾದಕ ಸಿ ಜಿ ಮೋಹನ್ ರವರುಗಳು ಹಾಜರಿದ್ದರು.
ಮಾಗಡಿ ಪಟ್ಟಣದ ನಟರಾಜ್ ಬಡಾವಣೆಯಲ್ಲಿರ್ತಕ್ಕಂಥ ಸಿದ್ಧಗಂಗಾ ವಾಣಿಜ್ಯ ಪದವಿ ಕಾಲೇಜಿನಲ್ಲಿ, ಪದವಿ ಪೂರ್ವ ಕಾಲೇಜಿನಲ್ಲಿ ದಾಬಸ್ಪೇಟೆ ಮೋಹನ್ರವರ ಸಾರಥ್ಯದಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥ Suddi Mandara ಪತ್ರಿಕೆಯನ್ನು ಪ್ರಾಂಶುಪಾಲರಾದಂಥ ವಿಶ್ವನಾಥ್ರವರು ಬಿಡುಗಡೆಗೊಳಿಸಿದ್ದಾರೆ. ಸರ್, ಪತ್ರಿಕೆಯ ಪಾತ್ರವನ್ನು ಕುರಿತು ಒಂದೆರಡು ಮಾತಾಡಿ ವಿಶ್ವನಾಥ್ ಸರ್.
ಪತ್ರಿಕೆ ಅನ್ನೋದು ಇವತ್ತು ಪ್ರತಿ ಪತ್ರಿಕೋದ್ಯಮ ಏನಿದೆ ಅದು ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಅಂದರೆ ಇವತ್ತು ಸಮಾಜವನ್ನು ಎಲ್ಲ ಅಂಗಗಳು ಎಚ್ಚರಿಸಬೇಕು ಅಂತಂದರೆ ಪತ್ರಿಕೆ ಪತ್ರಕರ್ತನ ಆದ್ಯ ಕರ್ತವ್ಯ ಆಗಿರುತ್ತೆ. ಅದು ನಾವು ಒಂದು ಬರವಣಿಗೆ ಮುಖಾಂತರ ಸಮಾಜಕ್ಕೆ ತಿಳಿಸ್ಕೊಂಡು ಕೊಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಮೋಹನ್‌ಕುಮಾರ್ ಸರ್ ಅವರು Suddi Mandara ಅನ್ನೋ ಒಂದು ಕನ್ನಡದ ಮಾಸಿಕ ಪತ್ರಿಕೆಯನ್ನ ಬರೀತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ, ಮತ್ತೆ ನಮ್ಮ ಸುತ್ತಮುತ್ತ ಸುದ್ದಿಗಳನ್ನ ನಮ್ಮನ್ನೆಲ್ಲ ಎಚ್ಚರಿಸಲಿ, ಸಮ ಒಳ್ಳೆ ಸಮಾಜನ ಕಟ್ಟೋ ಕಟ್ಟೋ ಇದರಲ್ಲಿ ಅವರ ಪಾತ್ರ ತುಂಬಾ ಅಪಾರವಾಗಿರ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಪುಣ್ಯಭೂಮಿ ಮಾಗಡಿಯ ಗುಡ್ಡಹಳ್ಳಿನಲ್ಲಿ ಅನ್ನದಾತ ರೈತ ಕುಟುಂಬದಲ್ಲಿ ಜನಿಸಿ ಪ್ರಾಯೋಗಿಕವಾದಂಥ ಬೆಳೆಗಳನ್ನು ಬೆಳೆದು ಇಡೀ ನಾಡಿನಾದ್ಯಂತ ಹೆಸರನ್ನು ಗಳಿಸಿರ್ತಕ್ಕಂಥ ಪ್ರಗತಿಪರ ರೈತರು ಕುಂಬಳಕಾಯಿ ಗಂಗಣ್ಣ ಎಂದೇ ಹೆಸರಾಗಿರ್ತಕ್ಕಂಥ ಗಂಗಣ್ಣನವರೇ, Suddi Mandara ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದೀರಿ. ಕೃಷಿಗೆ ಪತ್ರಿಕೆಗಳ ಪಾತ್ರ ಅಗತ್ಯವಾಗಿರುತ್ತೆ. ಒಂದೆರಡು ಮಾತನ್ನು ಹಂಚ್ಕೊಳ್ಳಿ ಗಂಗಣ್ಣವರೇ.
ಮಾಧ್ಯಮದ ಪ್ರತಿನಿಧಿಗಳೇ, ನಿಮ್ಮ ಕೆಲಸ ಈ ದೇಶದಲ್ಲಿ ಅತಿ ಹೆಚ್ಚಿನ ಪ್ರಾಮುಖ್ಯತೆ ವಹಿಸಿದೆ. ಯಾವುದೇ ನ್ಯಾಯಾಲಯದಲ್ಲಿ ಬರೋದಕ್ಕಿಂತ ಮುಂಚಿತವಾಗಿ, ಪಬ್ಲಿಕ್ ಜನರಿಂದ ಬರೋ ಮುಂಚಿತವಾಗಿ ನೀವು ಜನರಿಗೆ ಹೆಚ್ಚಿನ ತಿಳುವಳಿಕೆ ಕೊಟ್ಟು, ಎಚ್ಚರಿಕೆ ಕೊಟ್ಟು ತಮ್ಮ ಸಾಧನೆಯನ್ನು ಸಾಧನೆ ಮಾಡ್ತಿರಲ್ಲ, ಅದಕ್ಕೆ ನಾವು ತುಂಬ ಹೃದಯವಂತರಾಗುತ್ತೇವೆ ಅನ್ನೊಂದು ಎರಡು ಮಾತು ಮಾತು.
ದಾಬಸ್ಪೇಟೆ ಮೂಲದ ಮೋಹನ್ ರವರು ಸುದ್ದಿ ಮಂದಾರ ಪತ್ರಿಕೆಯನ್ನು ತಮ್ಮ ಸಂಪಾದಕತ್ವದಲ್ಲಿ ಬಿಡುಗಡೆ ಮಾಡಿದ್ದೀರಿ. ಮಂದಾರ ಅಂದರೆ ತಂಗಾಳಿ ಅಂತ. ಸುದ್ದಿ ಮಂದಾರ ಪತ್ರಿಕೆ ನಾಡಿನ ಎಲ್ಲರ ಮನದಲ್ಲಿ ತಂಗಾಳಿಯನ್ನು ತರುವಂತಾಗಲಿ, ಜ್ಞಾನದ ಹಸಿವೆಯನ್ನು ಹೆಚ್ಚಿಸ್ತಕ್ಕಂಥದ್ದಾಗಲಿ, ಕೃಷಿಕರು, ಕಾರ್ಮಿಕರು, ಸೈನಿಕರು, ಸಮಸ್ತ ಜನಸಮೂಹದ ನಡುವೆ, ವಿದ್ಯಾರ್ಥಿಗಳು, ಉಪನ್ಯಾಸಕರು, ಪ್ರಾಂಶುಪಾಲರು, ಲೆಕ್ಚರರ್ಸ್ ಎಲ್ಲ ಸಮುದಾಯದ ನಡುವೆ ಈ ಪತ್ರಿಕೆ ಕೊಂಡಿಯಾಗಿ ಕೆಲಸ ಮಾಡಲಿ. ಮೋಹನ್ ರವರೇ, ಇಂಥ ಸುದ್ದಿ ಮಾಧ್ಯಮದ ಪ್ರಗತಿಪರ ದಿನಾಚರಣೆಯಲ್ಲಿ ನೀವೊಂದು ಸುದ್ದಿ ಮಂದಾರವನ್ನು ಬಿಡುಗಡೆ ಮಾಡ್ತಾ ಇದ್ದೀರಿ. ನಿಮ್ಮ ಜವಾಬ್ದಾರಿ ಅತಿ ಹೆಚ್ಚು. ಪತ್ರಿಕೆ ನಾಡಿನ ಹೆಸರನ್ನು ಗಳಿಸಿ ಸಂಪಾದಕರಾಗಿ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ.
ನಾನು ಒಂದು ಇಪ್ಪತ್ತು ವರ್ಷದಿಂದ ಹಲವಾರು ಪತ್ರಿಕೆಗಳಿಗೆ ಬರವಣಿಗೆ ಮಾಡಿಕೊಟ್ಟಿದ್ದೀನಿ. ನಾನು ಯಾಕೆ ಒಂದು ಪತ್ರಿಕೆ ಮಾಡಬಾರ್ದು ನನ್ನ ಸಂಪಾದಕತ್ವದಲ್ಲಿ ಅನ್ನೋ ಯೋಚನೆ ಬಂದಾಗ, ಅದಕ್ಕೊಂದು ಟೈಟ್ಲ್ ಹುಡುಕಿದಾಗ ನನಗೆ ಸುದ್ದಿ ಮಂದಾರ ಅನ್ನೋದು ತುಂಬ ಇಷ್ಟ ಆಯಿತು. ಅದನ್ನು ಕಳಿಸಿದಾಗ ಅದು ಅದೇ ಟೈಟ್ಲು ನನಗೆ ಸಿಕ್ತು. ಪತ್ರಿಕೆ ಮೂಲಕ ನನ್ನ ಜವಾಬ್ದಾರಿ ಏನಂದರೆ, ಈಗ ನಾನು ಸ್ಥಳೀಯವಾಗಿ ಪ್ರಜಾವಾಣಿ ಪತ್ರಿಕೆಗೂ ವರದಿಗಾರನೇ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ನನ್ನದೇ ಆದ ಒಂದು ಸ್ವಂತ ಪತ್ರಿಕೆ ಇದ್ದರೆ ಕೆಲವು ವಿಷಯಗಳನ್ನ ತುಂಬ ಮುಕ್ತವಾಗಿ ಹಂಚಿಕೊಳ್ಬೋದು. ಆಮೇಲೆ ನನ್ನ ಜೀವನದಲ್ಲಿ ಏನೇನು ಘಟನೆಗಳು ನಡೆದಿದೆ ಅದು ಸ್ವಾರಸ್ಯಕರವಾಗಿ ಓದುಗರಿಗೆ ಉಣಬಡಿಸಬಹುದು ಅನ್ನೋ ಉದ್ದೇಶದಿಂದ ಪತ್ರಿಕೆಯನ್ನು ಆರಂಭಿಸಿದ್ದೀನಿ. ಆ ಪತ್ರಿಕೆಯಲ್ಲಿ ನಾನು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಿರಬಹುದು, ಸಮಾಜ ಸುಧಾರಕರಿರಬಹುದು, ಈ ಸಮಾಜಕ್ಕೆ ಏನಾದರೂ ಕೊಡುಗೆಗಳಂತಹ ವ್ಯಕ್ತಿಗಳ ಬಗ್ಗೆ ವ್ಯಕ್ತಿ ಚಿತ್ರಣ ಮಾಡೋಣ. ಆಮೇಲೆ ನಮ್ಮ ಮೂಲಭೂತವಾಗಿ ನಮ್ಮ ಕಡೆ ನಮ್ಮ ಭಾಗದಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನು ಬಿತ್ತರಿಸೋಣ. ಹಾಗೂ ಸಮಾಜಕ್ಕೆ ಹಾಗೂ ಇವತ್ತಿನ ಯುವಕರಿಗೆ, ರೈತರಿಗೆ, ಕೃಷಿಕರಿಗೆ, ಆಮೇಲೆ ಸಮಾಜದಲ್ಲಿ ನೊಂದಂತಹವರಿಗೆ ಈ ಪತ್ರಿಕೆ ಮೂಲಕ ಒಂದಷ್ಟು ವಿಚಾರಧಾರೆಗಳನ್ನ ಮುಟ್ಟಿಸೋಣ ಅನ್ನೋ ಉದ್ದೇಶದಿಂದ ಈ ಪತ್ರಿಕೆ ಮಾಡಿದ್ದೀನಿ. ನಿಮ್ಮೆಲ್ಲರ ಗುರು ಹಿರಿಯರ ಆಮೇಲೆ ಎಲ್ಲರ ಆಶೀರ್ವಾದದಿಂದ ಪತ್ರಿಕೆ ಯಶಸ್ವಿಯಾಗಿ ಮುನ್ನಡೆದ್ರೆ ಸಾಕು ಅನ್ನೋದು ನನ್ನ ಭಾವನೆ.
ಸಮಾಜದ ಶುದ್ಧೀಕರಣಕ್ಕೆ, ಪ್ರಗತಿಗೆ ಸುದ್ದಿ ಮಂದಾರ ರಹದಾರಿಯಾಗಲಿ, ಪತ್ರಿಕೆ ಯಶಸ್ವಿಗೊಳಿಸಲಿ ಅಂತ ನಾನು ಕೇಳ್ಕೊಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.